ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ಈಗ ಬಿಗ್ ಬಾಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನೂರ ಹನ್ನೊಂದು ದಿನಗಳು ಕಳೆದು ಹೋಗಿಬಿಟ್ಟಿದ್ದಾವೆ. ಇನ್ನೇನು ಇವತ್ತು ಪ್ರೀ ಫಿನಾಲೆ ಇದೆ, ನಾಳೆ ಫಿನಾಲೆ ನಡೆಯುತ್ತೆ. ಸೊ ಪ್ರೀ ಫಿನಾಲೆಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋ ಕುತೂಹಲ ಸಾಕಷ್ಟು ಜನರಿಗಿದೆ. ಈ ಬಗ್ಗೆ ಕೆಲವೊಂದಿಷ್ಟು ವೋಟಿಂಗ್ಗಳ ಬಗ್ಗೆ ಗೊಂದಲ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ರಕ್ಷಿತಾ ಒಂದು ವೋಟಿಂಗ್ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಅಧಿಕೃತ ಅಂತ ಹೇಳೋದಿಲ್ಲ, ಸೊ ಬಲ್ಲ ಮೂಲಗಳಿಂದ ಬಂದಿರುವಂಥ ಮಾಹಿತಿ ಮತ್ತು ಇದು ಒಂದು ಅಂತ್ಯಕಂತ್ಯ ಅಂತ ಅಂದ್ಕೊಂಡ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಆದರೆ ಎಲ್ಲವೂ ಸುಳ್ಳು ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಸೊ ಆ ಕುರಿತಾಗಿ ರಕ್ಷಿತಾಗೆ ಎಷ್ಟು ಓಟ್ ಬಂದಿರಬಹುದು ಅಂದಾಜಿಸ್ತಾ ಹೋಗೋಣ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರ, ವಿಷಯಕ್ಕೆ ಬರೋದಾದರೆ ಈಗಾಗಲೇ ರಕ್ಷಿತಾ ಮತ್ತು ಗಿಲ್ಲಿ ಇಬ್ಬರೂ ಕೂಡ ರೇಸಲ್ಲಿ ಇದ್ದಾರೆ. ರೇಸಲ್ಲಿ ಅಂದರೆ ಗಿಲ್ಲಿಗೂ ಮತ್ತು ರಕ್ಷಿತಾಗೂ ತುಂಬ ದೂರ ಇದೆ. ಸೊ ನಿನ್ನೆ ಗಿಲ್ಲಿಗೆ ಎಷ್ಟು ಓಟು ಬಂದಿರಬಹುದು ಅಥವಾ ಯಾವ ರೀತಿಯಾಗಿ ಸಿಕ್ಕಿರುತ್ತೆ, ಸೊ ಅದರ ಸತ್ಯಾಸತ್ಯತೆ ಏನು ಎಂಬುದನ್ನು ಗಿಲ್ಲಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ವಿಡಿಯೋದಲ್ಲಿ ನಾನು ಹಂಚ್ಕೊಂಡಿದ್ದೆ. ಆ ವಿಡಿಯೋನ ನೋಡಿಲ್ಲ ಅಂದರೂ ಕೂಡ ಹೋಗಿ ನೋಡಬಹುದು. ಸೊ ಇನ್ನು ರಕ್ಷಿತಾ ವಿಚಾರಕ್ಕೆ ಬರೋದಾದರೆ ಫಸ್ಟು ಇರುವಂಥದ್ದು ಗಿಲ್ಲಿ, ಜೊತೆಗೆ ಗಿಲ್ಲಿಯ ಹಿಂದೆ ಹಿಂದೆ ಅನ್ನೋದಕ್ಕಿಂತ ತುಂಬ ದೂರದಿಂದ ಗಿಲ್ಲಿಯನ್ನು ಫಾಲೋ ಮಾಡ್ತಾ ಇರುವಂಥ ವ್ಯಕ್ತಿ ಈ ರಕ್ಷಿತಾ. ಗಿಲ್ಲಿಗೆ ಹತ್ತು ಕೋಟಿಯ ಆಸುಪಾಸು ಓಟುಗಳಿದ್ದರೆ ಈಗ ರಕ್ಷಿತಾಗೆ ಎರಡು ಕೋಟಿಯ ಆಸುಪಾಸು ಓಟುಗಳು ಇರುವಂತಹದ್ದು. ಸೊ ಈ ರೀತಿಯಾದಂಥ ಮಾಹಿತಿ ಕೂಡ ಬರ್ತಾ ಇದೆ. ಹೇಗೆ ಏನು ಸಾಧ್ಯ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಹೋಗ್ತೀನಿ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮಾಡಿ, ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.